ಗೊತ್ತಾಗಂಗಿಲ್ಲನ್ರಿ.
ಸಬಸಿಗೆ ಅಂತ ಹೇಳಿ.
ಭಾಳ ಮಂದಿ ಸಬ್ಸಿಗೆ ವಾಸನಿ ಅದೇ ಡೇಕರ್ಕಿ ಬರ್ತದಂತ ತಿನ್ನಲ್ಲ. ಈ ಥರ ಮಾಡಿಕೊಟ್ರೆ ಅವ್ರಿಗೆ ಗೊತ್ತೇ ಆಗಲ್ಲ.
ಈಗ ಗೊತ್ತಾಗಂಗಿಲ್ಲ ರೀ ಸಬಸಿಗೆ.
ಹೌದಲ್ರಿ?
ಸಬಸಿಗಿಂದ ಮಾಡ್ಯಾರ ಅಂತ ಹೇಳಿ.
ಹಾಂ ಹಾಂ ಸಂತೋಷ.
ಗೊತ್ತಾಗೋದಿಲ್ಲ.
ಸಬ್ಬಸಿಗೆ ಇದು ಸಬ್ಸಿಗೆ ಸೊಪ್ಪನ್ನ ಸಣ್ಣಂಗೆ ಕಟ್ ಮಾಡಿಬಿಟ್ಟು ಸ್ವಲ್ಪ ನೀರೆಲ್ಲ ಹಾಕಿ ಕುದಿಸೋದು. ಆಮೇಲೆ ಜಾಸ್ತಿ ಹಿಟ್ಟಿಂಗೆ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಅದು ನೀರೆಲ್ಲ ಕುದ್ ಕುದ್ ಮ್ಯಾಲೆ ಬರುಗ್ ಬಂದು ಆ ಹಿಟ್ಟು ಕವರ್ ಮಾಡಿಬಿಡತ್ರಿ ಅದು. ಅದು ಬೇಕ್ರಿ ಥರ, ಇದು ಬಿಸ್ಕೆಟ್ ಥರ ಅದು ಹಿಟ್ಟೆಲ್ಲ ಬೆಂದ್ಬಿಡ್ತೈತಿ ಒಳಗೆ. ಆಮೇಲೆ ಹಿಂಗೆ ಕಲಿಸ್ಬಿಡೋದು. ಆಮೇಲೆ ಅದನ್ನು ಉರುಳೆ ಮಾಡಿ ಬಳ್ಳಿ ಮಾಡಿ ಸ್ಟೀಮ್ ಮಾಡೋದು. ಸ್ಟೀಮ್ ಮಾಡಿಬಿಟ್ಟು ಸಣ್ಣ ಈ ಥರ ರೌಂಡ್ ರೌಂಡ್ ಕಟ್ ಮಾಡಿ ಆಮೇಲೆ ಒಗ್ಗರಣೆ ಹಾಕೊಳ್ಳೋದು. ನಿಮ್ಗೇನು ಬೇಕೋ ಆ ಒಗ್ಗರಣೆ. ಇದು ಸಮರಸ ಆಗ್ಬಿಟ್ಟಿರ್ತೈತಲ್ಲ ಆ್ಯಕ್ಚುಲಿ.
ಕಳಿಸಿದ್ರು.
ಹಾಂ.
ಅವರು ಇದನ್ ಮಾಡಿದ್ರು, ಹಳ್ಳಕ್ಕ, ಆ ಹಳ್ಳಕ್ಕೆ ಮಾಡಿ ಈ ಕಡಬ ಅದ್ರ ಹಾಕಿದ್ರು.
ಅದು ಬೇರೆ, ಇದು ನೀರಲ್ಲಿ ಕುದಿಸ್ತಾರ್ರಿ, ಅದು ಬೇರೆ. ಇದು ಸಮರಸ ಆಗ್ಬಿಡತ್ರಿ. ಅಂದ್ರೆ ಸಮರಸದಲ್ಲಿ ಸಮಸ್ಯೆ ಇಲ್ಲ. ಈಗ ಸಬ್ಬಸ್ಗೆ ಬೇರೆ, ಜೋಳ ಬೇರೆ ಇದ್ದಾಗ ಸಮಸ್ಯೆ. ಇವೆರಡು ಸಮರಸ ಆಗ್ಬಿಟ್ಟವ್ರಿ. ಈಗ ಅಬ್ಸಾರ್ಬ್ ಮಾಡ್ಕೊಂಡ್ಬಿಟ್ಟವೆ. ಈ ಸ್ವಂತಿಕೆಯನ್ನು ಕಳ್ಕೊಂಡ್ಬಿಟ್ಟವೆ, ಇಂಡಿವಿಜುವಾಲಿಟಿ ಕಳ್ಕೊಂಡ್ಬಿಟ್ಟವೆ. ಸಬ್ಬಸ್ಗೆ ಗುಣನೂ ಇಲ್ಲ, ಹಿಟ್ಟಿನ ಗುಣನೂ ಇಲ್ಲ. ಸಮರಸ ಆಗಿರೋದ್ರಿಂದ ಇದು ಲಿಂಗ. ಲಿಂಗ ಅಂದರೆ ಸಾಮರಸ್ಯದಲ್ಲಿ ಸಮಸ್ಯೆ ಇಲ್ಲ. ಇದು ಪ್ರಿನ್ಸಿಪಲ್. ಹಾಗೆ ಅಡುಗೆ ಮಾಡಬೇಕು. ಉಪ್ಪು ಸಮಸ್ಯೆ, ಖಾರ ಸಮಸ್ಯೆ, ಹೌದಾ, ಹುಳಿ ಸಮಸ್ಯೆ. ಆದರೆ ಸಾಮರಸ್ಯದಲ್ಲಿ ಅವನ್ನ ಸಮರಸವಾಗಿ ನಾವು ನಿನ್ನೆ ರಸಂ ಮಾಡಿದ್ವಲ್ಲ, ಆ ರಸಂನಲ್ಲಿ ಸಮಸ್ಯೆ ಇಲ್ಲ. ಹುಳಿ ಹಾಕಿದ್ವಿ, ಬೆಲ್ಲ ಹಾಕಿದ್ವಿ, ಉಪ್ಪು ಹಾಕಿದ್ವಿ, ಹೌದು. ಆದರೆ ಹುಳಿ, ಬೆಲ್ಲ, ಉಪ್ಪು ಸಮರಸ ಆದ್ವು ಅಂದ್ರೆ ಅದಕ್ಕೆ ಸಮಸ್ಯೆ ಇಲ್ಲ. ಹುಳಿ ಅಷ್ಟೇ ತಿಂದ್ರ ಇಂಬ್ಯಾಲೆನ್ಸ್.
ಒಂದಕ್ಕೊಂದು ಬೆರೆಸ್ರೆ ಅವೆಲ್ಲ.
ಹಾ, ಸಾಮರಸ್ಯದಲ್ಲಿ ಅವು ಒಂದಕ್ಕೊಂದು ಹೀರ್ಕೊಂಡ್ಬಿಡ್ಬೇಕು. ಜೀವಕೋಶದ ಮಟ್ಟಕ್ಕೆ ಹೀರ್ಕೊಂಡಾಗ, ನಮ್ಮ ಜೀವಕೋಶಕ್ಕೆ ಹೋಗಿ ಆಹಾರ ಆದಾಗ ಅದು ದಾಸೋಹ.
ಐತೆ, ಮೊಸರು ಐತೆ.
ಮನದ ಮೊನೆಯ ಕೊನೆಯ ಮೇಲೆ ಕುಳ್ಳಿರ್ದನೊಬ್ಬ ದಾಸೋಹಿ. ಅಂದ್ರೆ ಜೀವಕೋಶಗಳಿಗೆಲ್ಲ ತೃಪ್ತಿ ಆಗೋ ರೀತಿನಲ್ಲಿ ಅಡುಗೆ ಮಾಡಿದ್ರೆ ಅದು ಕೋಟಿ ಕೋಟಿ ಜೀವಕೋಶಗಳಿಗೆ ದಾಸೋಹ ಮಾಡ್ದಂಗೆ ದಿನ ದಿನ, ಒಬ್ಬರೇ ಉಂಡ್ರು ಕೂಡ. ಯಾಕಂದ್ರೆ ಲಿಂಗವು ಲಿಂಗವನ್ನೇ ಸೇವಿಸುತ್ತದೆ. ಇದು ಲಿಂಗ ಮಟ್ಟಕ್ಕೆ ಬರಬೇಕು. ನಾವು ಅಡುಗೆ ಪಾಕ ಅಂದ್ರೆ ಅದು ಲಿಂಗವೇ. ಅಂದ್ರೆ ಪರಮಜ್ಞಾನಿ ಇರಬೇಕು ಅಡುಗೆ ಮಾಡೋಳು.
ಪದಾರ್ಥ ಜ್ಞಾನಿ ಅಲ್ಲ, ಪರಮಜ್ಞಾನಿ ಇರಬೇಕು. ಅದು ಲಿಂಗ ಸ್ವರೂಪವೇ ಆಗಿರ್ತತೆ ಅಂತ. ಇದು ಪಾಲಕ್ನ ರುಬ್ಬಿ ಗೋಧಿ ಹಿಟ್ಟನ್ನ ಕಲಸಿರೋದು. ಬರೀ ಗೋಧಿ ಹಿಟ್ಟಾದ್ರೆ ಕರಳಿಗೆ ಅಂಟ್ಕೋತತೆ. ಇದು ಪಾಲಕ್ ವಿತ್ ಫೈಬರ್ ಆಯ್ತಲ್ಲ, ತರಕಾರಿ ಇರೋದ್ರಿಂದ ಇದ್ರ ಕರಳಿಗೆ ಅಂಟ್ಕೊಳ್ಳಂಗಿಲ್ಲ. ಯಾಕಂದ್ರೆ ಅಂಟ್ಕೊಳ್ಳೋ ಗುಣ ಹೋಗ್ಬಿಡ್ತು. ಅದರದ್ದು ಸ್ವಂತಿಕೆ ಏನು ಗುಣ ಇತ್ತಲ್ಲ ಅಂಟುಕೊಳ್ಳುವಿಕೆ, ಅದು ಕಳ್ಕೊಂತು, ತನ್ನ ಅಹಮ್ಮನ್ನ ಕಳ್ಕೊಂತು. ಈಗ ಆತ್ಮಪ್ರಜ್ಞೆನಲ್ಲಿ ಬಂದ್ಬಿಡ್ತದೆ ಸಾಮರಸ್ಯ. ಸಾಮರಸ್ಯದಲ್ಲಿ ಸಮಸ್ಯೆ ಇಲ್ಲ.